ಏ ಯಾರಿಗೋ ಅರ್ಜೆಂಟ್ ಕಾಲ್ ಬರ್ತಿದೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ Akkareindha kavya vlogs. ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ನಾನಿವತ್ತು ಮದುವೆ ವ್ಲಾಗ್ನ ಹಾಕ್ತಾಯಿದ್ದೀನಿ. ಹಸೆಶಾಸ್ತ್ರ ಆಯಿತು ಆ್ಯಂಡ್ ಅರಿಶಿನ ಶಾಸ್ತ್ರ ಆಯಿತು ಆ್ಯಂಡ್ ರಿಸೆಪ್ಷನ್ನು ಆಯಿತು. ಇವತ್ತು ಮದುವೆ ಕೊನೆ ವ್ಲಾಗ್ ಅಂತಲೇ ಹೇಳ್ಬೋದು ಮದುವೆದು. ಸೊ ನಾನಿವತ್ತು ಬೆಳಗ್ಗೆನೇ ರೆಡಿಯಾಗಿ ನೈಟ್ ಬಂದಾಗಲೇ ತುಂಬ ಟೈಮ್ ಆಗೋಗ್ಬಿಟ್ಟಿತ್ತು. ಲೆವೆನ್ ತರ್ಟಿ ಸಮಥಿಂಗ್ ಆಗಿತ್ತು. ಮಲ್ಗೋಷ್ಟ್ರೊಳಗೆ ಒಂದು ಟ್ವೆಲ್ ಟ್ವೆಲ್ ತರ್ಟಿ ಆಗೋಗಿತ್ತು. ಅವಳನ್ನೆಲ್ಲ ಇದು ಮಾಡಿ ಅವಳ ಡ್ರೆಸ್ ಎಲ್ಲ ರಿಮೂವ್ ಮಾಡಿ ನಾನು ರಿಮೂವ್ ಮಾಡಿ ಎಲ್ಲ. ಸೊ ಬೆಳಗ್ಗೆನೇ ಇವತ್ತು ರೆಡಿ ಆಗೋಣ ಮದುವೆಗೆ ಅಂತ ಹೇಳಿ ರೆಡಿ ಆಗ್ತಿದ್ದೀನಿ. ಸೆವೆನ್ ತರ್ಟಿಗೆ ಬರೋಕ್ಕೆ ಹೇಳಿದ್ದೆ ರೆಡಿ ಆಗೋದಕ್ಕೆ. ಬಟ್ ಮೇಕಪ್ನ ನಾನೇ ಮಾಡ್ಕೊಂಡಿದ್ದೆ. ಹೇರ್ ಸ್ಟೈಲು ಮತ್ತು ಸ್ಯಾರಿ ಡ್ರ್ಯಾಪಿಂಗಿಗೆ ಅಂತೇಳಿ ಕಲಿಸಿದ್ದೆ ನಾನು. ಅದಕ್ಕೋಸ್ಕರ ಇವತ್ತು ಯೆಲ್ಲೋ ಕಲರ್ ಮತ್ತು ಬ್ಲೂ ಕಲರ್ ಸ್ಯಾರಿನ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಲಾಂಗ್ ನೆಕ್ಲೆಸ್ ಹಾಕ್ತಾಯಿದ್ದೀನಿ ಮತ್ತು ಶಾರ್ಟ್ ನೆಕ್ಲೆಸ್ ಕೂಡ ಹಾಕ್ತಾಯಿದ್ದೀನಿ. ಬ್ಯಾಂಗಲ್ ಹಾಕ್ತಿದ್ದೀನಿ ಗೋಲ್ಡನೇ. ಆ್ಯಂಡ್ ಅದ್ರ ಜೊತೆಗೆ ಈ ಸರಿ ಡಿಫ್ರೆಂಟಾಗಿ ಡೈಮಂಡ್ ಶೇಪ್ ಥರದ್ದು ಓಲೆ, ಡೈಮಂಡ್ ಅಲ್ಲ ಗೋಲ್ಡನೇ, ಡೈಮಂಡ್ ಶೇಪ್ ಥರದ್ದು ಓಲೆನ ಹಾಕ್ತಾಯಿದ್ದೀನಿ ಗ್ರೀನ್ ಕಲರ್ದು. ಅದ್ರ ಜೊತೆಗೆ ಮಾಂಗ್ಟಿಕ ಹಾಕ್ತಾಯಿದ್ದೀನಿ, ಮಾ ಸಾರಿ ಮಾಂಗ್ಟಿಕ ಅಲ್ಲ, ಕೆನೆ ಸರಪಣಿ ಅಂತಾರಲ್ಲ ಅದು ಹಾಕ್ತಾಯಿದ್ದೀನಿ. ಮತ್ತು ರಿಂಗ್ ನಾರ್ಮಲ್ ನಾನು ಆ್ಯಸ್ ಯೂಶುವಲ್ ನಿನ್ನೆ ಏನು ವೇರ್ ಮಾಡಿದ್ದೆ ಎರಡು ಮೂರು ಹಾಕೋಕೆ ನನಗೆ ಇಷ್ಟ ಆಗಲ್ಲ, ಈ ಥರದ್ದು ಒಂದು ಹಾಕ್ಕೊಂಬಿಡ್ತೀನಿ. ಅವಾಗ ಒಂಥರ ಕೈಯಲ್ಲಿ ಫುಲ್ ಇದೆ ಅಂತ ಅನಿಸುತ್ತೆ. ಅದ್ರ ಜೊತೆಗೆ ಬಲ್ಗೈಗೊಂದು ಈ ಥರದ್ದು ಚಿಕ್ಕದಾಗ್ತಾಯಿದ್ದೀನಿ. Because ಇದು ಸೆಟ್ಟಿಗೆ ಅಂತ ತೊಗೊಂಡಿದ್ದು, ಚೈನ್ಗೆ ನೆಕ್ಲೆಸ್ಗೆಲ್ಲ ಸೂಟ್ ಆಗುತ್ತೆ ಅಂತ ಹೇಳಿ ಬಳೆದು ಮತ್ತು ಅದು ಎಲ್ಲ. ಬಳೆನೂ ಅಷ್ಟೇ ಬೇರೆ ಥರದ್ದು ವೇರ್ ಮಾಡ್ತಾಯಿದ್ದೀನಿ. ಮತ್ತು ಪ್ಲೇನ್ ಇದೆ, ಯೆಲ್ಲೋ ಗೋಲ್ಡ್ ಅಂತ ಹೇಳ್ಬೋದು. ನೆನ್ನೆ ಎಲ್ಲ ವೇರ್ ಮಾಡಿದ್ದು ರೆಡ್ ಗೋಲ್ಡು. ಸೊ ಅದ್ರ ಜೊತೆಗೆ ತಾಳಿ ಸರ ಹಾಕೋತಾ ಇದ್ದೀನಿ. ರೆಡಿ ಆಗೋದಕ್ಕೆ ಅಂತ ಬರೋಕ್ಕೆ ಹೇಳಿದ್ನಲ್ಲ, ಅವರು ನಮ್ಮ ಅತ್ತೆ ಮಗಳನ್ನ ಅವ್ರ ಪಾರ್ಲರಲ್ಲೇ ರೆಡಿ ಮಾಡಿ ಸೊ ಮನೆಗೆ ಬಂದು ನನಗೆ ರೆಡಿ ಮಾಡ್ತಿದ್ದಾರೆ. ಈ ಹೇರ್ ಸ್ಟೈಲು ಮತ್ತು ಸ್ಯಾರಿ ಡ್ರ್ಯಾಪಿಂಗ್ ಅಷ್ಟೇ. ಸೊ ಸ್ಯಾರಿ ಡ್ರ್ಯಾಪಿಂಗ್ ನನಗೇನು ಇಷ್ಟ ಆಗಲಿಲ್ಲ, ಸೊ ನಾವೇ ಉಡ್ಕೋಬೋದಿತ್ತು ಅಂತ ಅನ್ನಿಸ್ತು. ನಾರ್ಮಲಾಗಿ ಇದು ಮಾಡಿದರು. ಬಟ್ ಒಬ್ಬೊಬ್ಬರು ತುಂಬ ಕ್ಲೀನಾಗಿ ನೀಟಾಗಿ ಉಡಿಸ್ತಾರೆ, ಗೊತ್ತೇ ಆಗಲ್ಲ. ಸೊ ಹೇರ್ ಸ್ಟೈಲು ನಾನು ತೊಗೊಂಡಿದ್ದೆ, ಅದು ಬೇಡ ಚೆನ್ನಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ಅವ್ರದ್ದೇ ಒಂದು ಹೇರ್ ಸ್ಟೈಲ್ನ ಇದಿರುತ್ತಲ್ಲ ವಿಗ್ ಥರದ ಅದನ್ನು ಹಾಕಿದರು. ಸೊ ಬಫ್ ಥರ ಮಾಡಿ ನಾರ್ಮಲಾಗಿ ಮನೆ ಹತ್ರ ನನ್ನ ಮಗಳನ್ನ ಈ ಕಡೆ ರೆಡಿ ಮಾಡಬೇಕು, ಪಾಪ ನಮ್ಮಮ್ಮ ರೆಡಿ ಆಗಬೇಕು ಎಲ್ಲ. ನಮ್ಮ ಮಮ್ಮಿನ ಅಲ್ಲೇ ಉಳ್ಕೊಂಡ್ರೆ ಯಾಕೋ ಕಣೆ ಉಳ್ಕೊಳ್ಳಿಲ್ಲ ಅವರು, ಏನೋ ಅವ್ರಿಗೆ ಸ್ವಲ್ಪ ಹೆಲ್ತ್ ಹುಷಾರಿರಲಿಲ್ಲ, ಅಪ್ಪಾಜಿಗೂ ಕೂಡ ಹುಷಾರಿರಲಿಲ್ಲ. ಸೊ ಹಾಗಾಗಿ ಇನ್ನು ನನ್ನನ್ನು ಎಲ್ಲ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತೇಳಿ ಸರಿ ಅಂತ ಹೇಳ್ಬಿಟ್ಟು ಇವತ್ತು ನಾವು ಕಾರ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಕಾರ್ ಅಂದರೆ ಇಂದು ಇದಲ್ಲ, ಓಮಿನಿ ಕಾರನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಮಗೆ ಕನ್ವೀನಿಯೆಂಟ್, ಕರ್ಕೊಂಡೋಗಿ ಕರ್ಕೊಂಬರೋರು ಯಾರಿರಲಿಲ್ಲ. ರಾತ್ರಿ ಅಲ್ಲಿಂದ ಕರ್ಕೊಂಬಂದು ಬಿಡೋ ಅಷ್ಟರೊಳಗೆ ಸೊ ನಮ್ಮ ಮಾವನ ಮಗನ್ನೆಲ್ಲ ಕೇಳಿ ಮಾಡಿ, ಡೇ ಟೈಮ್ ಆದರೆ ಹೆಂಗೋ ಆಟೋ ಏನಾದರೂ ಮಾಡ್ಕೊಂಬರ್ಬೋದು.
ನೈಟ್ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ, ಅವ್ರು ಇವ್ರನ್ನ ಬಿಡಿ ಅಂತ ಹೇಳಬೇಕು. ಸರಿ ಅಂತೇಳಿ ಬಿಟ್ಕೊಟ್ಬಿಟ್ಟು ಹೋಗಿದ್ರು ರಾತ್ರಿ. ಅದಾದಮೇಲೆ ನಾವು ಕೂಡ ಇಲ್ಲಿಂದ ಗಾಡಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆಲೂರಲ್ಲಿ ಮದುವೆ ಇರೋದು. ನಮ್ಮ ಮನೆಯಿಂದ ಅಲ್ಲಿಗೆ ಒಂದು ಟ್ವೆಂ ಟ್ವೆಂಟಿ ಕಿಲೋಮೀಟರ್ ಆಗ್ಬೋದು ಅನಿಸುತ್ತೆ ಮೇ ಬಿ. ಸೊ ಇವಳು ಮತ್ತು ನಮ್ಮ ಅಜ್ಜಿ, ಆಪೋಸಿಟ್ ಮನೆ ಅಜ್ಜಿ ಒಬ್ಬರಿದ್ದಾರೆ, ಅವರು ಎಲ್ಲ. ಇವಳು ಇಲ್ಲಿ ಡ್ಯಾನ್ಸ್ ಹಾಡು ಹಾಕಿದ್ರು ಆಯಿತಾ, ಕಾಟನ್ ಕ್ಯಾಂಡಿ ಡ್ಯಾನ್ಸ್ ಮಾಡ್ತಿದ್ದಾಳೆ. ಸೊ ನಾನು ಅವಳ ಜೊತೆ ಕುತ್ಕೊಂಡು ಹಂಗೆ ನಮ್ಮ ಅಪ್ಪಾಜಿನೂ ಇವತ್ತು ಮದುವೆಗೆ ಬಂದಿದ್ದರು. ಅವ್ರಿಗೆ ಮೇಯ್ನ್ ಹುಷಾರಿಲ್ಲ, ಅವಾಗವಾಗ ಹುಷಾರು ತಪ್ತಿರ್ತಾರೆ. ಒಂದೊತ್ತು ಊಟ ಮಾಡಿದ್ರೆ ಎರಡು ಮೂರು ಹೊತ್ತು ಊಟನೇ ಮಾಡಲ್ಲ, ಆ ಥರ ಹೋಗ್ಬಿಟ್ಟಿದ್ದೆ ಇವಾಗ. ಸೊ ಅದಕ್ಕೆ ಸರಿ ಮದುವೆ ದಿನ ಬಂದುಬಿಡಿ ಅಂತೇಳಿ ನಮ್ಮ ಅಮ್ಮ ಅಂದಿದ್ರು. ರಿಸೆಪ್ಷನ್ಗೆ ಏನು ಬಂದಿರಲಿಲ್ಲ. ಬಂದ ತಕ್ಷಣ ತಿಂಡಿ ತಿನ್ ತಿಂಡಿ ಏನು ಮಾಡಿರಲಿಲ್ಲ ಮನೇಲಿ. ನೈನ್ ಓ ಕ್ಲಾಕ್ ಅಷ್ಟರೊಳಗಡೆ ನಾವಿಲ್ಲಿ ಇದ್ಬಿಟ್ವಿ ಅಂತ ಹೇಳ್ಬೋದು, eight thirty to nine o'clock ಅಷ್ಟರೊಳಗೆ. ಸೊ ತಿಂಡಿನ ಇಡ್ಲಿ ವಡ ಮಾಡಿಸಿ ಸಾಂಬಾರು ಮಾಡಿಸಿದ್ರು. ಸೊ ನಾನು ಅವಳಿಗೂ ಇಡ್ಲಿ ತಿನ್ನಿಸ್ತೀನಲ್ಲ, ಇಡ್ಲಿನೇ ಹಾಕಿ ಇನ್ನೊಂದು ಅಂತ ಹೇಳ್ಬಿಟ್ಟು ಇಡ್ಲಿನ ಹಾಕಿಸ್ಕೊಂಡು ಅವಳಿಗೂ ತಿನ್ನಿಸ್ತಾ ಇದ್ದೀನಿ. ತಿನ್ನಿಸ್ತಾ ಇದ್ದಾರೆ ಅಮ್ಮ. ಸೊ ನನ್ನ ಕಡೆನೂ ತಿಂತಾಳೆ, ಅಮ್ಮನ ಕಡೆನೂ ತಿಂತಾಳೆ. ನಂದು ನನ್ನ ಮಗಳದು ಕಾಂಬಿನೇಷನಲ್ಲಿ ಡ್ರೆಸ್ ಮ್ಯಾಚ್ ಆಗುತ್ತೆ ಅಂತೇಳಿ ಅದನ್ನು ಮಾಡಿದ್ವಿ. ಸೊ ಅದಾದಮೇಲೆ ಎಲ್ಲ ಮುಂಚೆ ಹಾಲು ತುಪ್ಪ ಅಂತ ಬಿಡ್ತೀವಿ ನಮ್ಮ ಕಡೆ, ಇನ್ನೂ ಧಾರೆ ಆಗಿರಲಿಲ್ಲ. ಸೊ ಎಲ್ಲ ಒಳ್ಳೆ ನಿದ್ದೆ. ಮದುವೆ ಟೈಮಲ್ಲಿ ಇದೊಂದು ಪ್ರಾಬ್ಲಮ್ ಅಲ್ಲ, ಬೇಗ ಏನಾದರೂ ಮುಹೂರ್ತ ಕೊಟ್ಟಿದ್ರೆ ರಾತ್ರಿ ಎಲ್ಲ ರಿಸೆಪ್ಷನ್ ಮುಗಿಸಿ ಬೆಳಗ್ಗೆ ಒಂಥರ ಹಿಂಸೆ ಆಗ್ತಿರುತ್ತೆ, ನಿದ್ದೆಗಣ್ಣು ಆ ಥರ ಇರುತ್ತೆ. ಏನೇ ಮೇಕಪ್ ಮಾಡಿ ಏನೇ ಇದು ಮಾಡಿದ್ರೂ ನಿದ್ದೆ ನಿದ್ದೆ ಥರ ಇದ್ದಾಗ ಏನೇನು ಮಾಡ್ತಿರ್ತೀವಿ ಅನ್ನೋದೇ ಗೊತ್ತಾಗಿರಲ್ಲ ಅಂತ ಅನಿಸ್ಬಿಡುತ್ತೆ. ಸೊ ಹಾಲು ತುಪ್ಪ ಬಿಟ್ಟು ಅದಾದಮೇಲೆ ಇನ್ನು ಮುಹೂರ್ತಕ್ಕೆ ಅಂತ ಕೂರಿಸಿದ್ದಾರೆ. ಅಲ್ಲೂ ಸ್ವಲ್ಪ ತಾಳಿ ಪೂಜೆ, ತಾಳಿ ಎಲ್ಲರಿಗೂ ಕೊಟ್ಕೊಂಡು ಮುಟ್ಟಿಸ್ಕೊಂಬಂದು ಎಲ್ಲರಿಗೂ ಕೊಡೋಕೆ ಬಿಡ್ತಾರಲ್ಲ, ಅಷ್ಟರೊಳಗೇನು ಶಾಸ್ತ್ರಗಳಿರುತ್ತೆ ಅದನ್ನು ಕೂಡ ಎಲ್ಲ ಮಾಡ್ಕೋತಾ ಇದ್ದಾರೆ. ಆಮೇಲೆ ಗೌರಿಗೂ, ಗೌರಿ ಅನಿಸುತ್ತೆ ಮೇ ಬಿ, ಅವರಿಗೆಲ್ಲ ತಾಳಿನ ಇದು ಮಾಡಿಬಿಟ್ಟು ಎಲ್ಲ ಪ ಇದು ಮಾಡಿಕೊಂಡು ಇದು ಮಾಡ್ತಿದ್ದಾರೆ. ಸೊ ಏನಂದರೆ ನಾನು ನನ್ನ ಮಗಳನ್ನ ಬಿಟ್ಟು ಮುಂದೆ ಹೋಗೋಂಗಿಲ್ಲ. ಸೊ ಅವಳು ನಮ್ಮ ಅಮ್ಮನ ಬಿಟ್ಟಿದ್ರೆ ನನ್ನನ್ನು ಮಮ್ಮ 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 ಅಂತ ಕರಿತಿರ್ತಾರೆ. ಗೌರಿಗೇನೆ ಪೂಜೆ ತಾಳಿ ಇದು ಮಾಡಿರೋದು. ಸೊ ಅದಾದಮೇಲೆ ಕಟ್ಟೋಕೆ ಕೊಡ್ತಾರೆ ಅಂತ ಅನಿಸುತ್ತೆ. ಸೊ ದೂರದಿಂದನೇ ತೊಗೊಂಡು ವೀಡಿಯೋ ಝೂಮ್ ಹಾಕ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಡ್ರೆಸ್ ಅಂತೂ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಸೊ ಎಲ್ಲದಕ್ಕೂ ಅಷ್ಟೇ ಡ್ರೆಸ್ನ ಒಳ್ಳೆ ಮ್ಯಾಚಿಂಗ್ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಈ ಸ್ಯಾರಿನೂ ಅಷ್ಟೇ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಂಥರ ಸಿಲ್ವರ ಗ್ರೇ ಎರಡು ಕಾಂಬಿನೇಷನಲ್ಲಿ ಇದೆ ಅಂತ ಹೇಳ್ಬೋದು. ಪೂಜಾರಂತೂ ಮದುವೆ ಮಾಡಿಸೋರು ಎಷ್ಟು ಫಾಸ್ಟ್ ಅಂದರೆ ಈ ಕಡೆ ಇಯರ್ಫೋನ್ ಹಾಕ್ಕೊಂಡು ಈ ಕಡೆ ಏನೇನೋ ಹೇಳ್ಕೊಂಡು ನೆನ್ನೆಲ್ಲ ಅಂದರೆ ಹಿಂದಿನ ದಿನ ಎಲ್ಲ ನೋಡಿದ್ನಲ್ವ, ಸೊ ಫಾಸ್ಟ್ ಇದ್ದರು ತುಂಬ. ಸೊ ಎಲ್ಲ ತಾಳಿ ಕಟ್ಟೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಈ ಫೋಟೋಸು ಎಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೋಬೇಕಲ್ವ, ಅವರೂ ಕೂಡ ಆ ಕಡೆ ಈ ಕಡೆ ಇದು ಮಾಡ್ತಿರ್ತಾರೆ. ಅವ್ರ ಮಧ್ಯೆ ನಾನು ಏನಕ್ಕೂ ಹೋಗಲಿಲ್ಲ, because ಅವತ್ತು ಹಸೆ ದಿನ ಸ್ವಲ್ಪ ಇದಾಗಿತ್ತು ಅವ್ರಿಗೂ ನನಗೂ. ಇವರು ಬೇರೆಯವರಿದ್ದರು, ಬಟ್ ಆದ್ರೂ ಹೋಗೋಕ್ಕೆ ಹೋಗಲ್ಲ. ಈಗ ಏನು ಗೊತ್ತಾ, ವೀಡಿಯೋಗ್ರಾಫರ್ ಫೋಟೋಗ್ರಾಫರ್ ಮಾಡೋದ್ಕಿಂತ ಈ ಮೊಬೈಲ್ಗಳಲ್ಲೇ ಸ್ನ್ಯಾಪ್ ಅಂತೆ, ಇನ್ಸ್ಟಾಗ್ರಾಮಿಗೆ ಸ್ಟೋರಿ ಅಂತೆ, ಇನ್ಸ್ಟಾಗ್ರಾಮ್ಗೆ ರೀಲ್ ಅಂತೆ, ಯೂಟ್ಯೂಬ್ಗೆ ವೀಡಿಯೋ ಅಂತೆ ಅಂತ ಹೇಳ್ಬಿಟ್ಟು ಎಲ್ಲರದು ಅದೇ ಹಾವಳಿ ಆಗೋಗ್ಬಿಟ್ಟಿದೆ. ಎಷ್ಟೊಂದು ಮೊಬೈಲ್ಗಳು ಇಟ್ಕೊಂಡಿದ್ರು ಗೊತ್ತಾ, ಫೋಟೋದವ್ರೆ ಅಂತ ಇದ್ರು. ಸೊ ನೀವುಗಳೆಲ್ಲ ನಮ್ಮನ್ನು ಏನಕ್ಕೆ ಕರೆಸಿದ್ದೀರಾ, ನಮಗೂ ದಯಮಾಡಿ ಜಾಗ ಮಾಡಿಕೊಡಿ ಅಂತೇಳಿ ನಗ್ತಾಯಿದ್ರು. ಸೊ ಒಂಥರ ಖುಷಿ ಆಗ್ತಿತ್ತು ಅವ್ರು ಹೇಳೋದು ನೋಡಿದ್ರೆ. ಎಲ್ಲರೂ ಮೊಬೈಲ್ ಇಟ್ಕೊಂಡು ಸ್ನ್ಯಾಪ್ಸು ಪಿಕ್ಸ್ ಎಲ್ಲ ತಗೋತಾಯಿದ್ರು. ಸೊ ಅದಾದಮೇಲೆ ಎಲ್ಲರಿಗೂ ತೋರ್ಸಪ್ಪ ಮದುವೆ ಮಾಡ್ಕೊಳತ್ತಿದ್ದೀನಿ ಅಂತೇಳಿ ಅಂತ ಅವ್ರು ಹೇಳ್ತಾಯಿದ್ರು. ಸೊ ಎಲ್ಲರಿಗೂ ಇವ್ರು ತೋರಿಸಿ ಒಂದ್ಸರಿ ಕಟ್ಟೋದಕ್ಕೆ ರೆಡಿಯಾಗಿದ್ದಾರೆ. ಸೊ ಈಗ ಕಟ್ತಾರೆ, ಆಗ ಕಟ್ತಾರೆ, ಆಗ ಕಟ್ತಾರೆ, ಈಗ ಕಟ್ತಾರೆ ಅಂದರೆ ಟೈಮ್ ಬರಬೇಕಲ್ವ, ಆವಾಗಲೇ ಕಟ್ಟೋಕ್ಕಾಗೋದು. ಗಟ್ಟಿ ಮೇಳ, ಗಟ್ಟಿ ಮೇಳ, ಗಟ್ಟಿ ಮೇಳ. ಸೊ ಮುಂಚೆ ಸ್ವಲ್ಪ ಹಾಲು ತುಪ್ಪ ಬಿಡಿಸಿರ್ತಾರೆ, ಆಮೇಲೆ ಮದುವೆ ಆದಮೇಲೆ ಕೂಡಿಸ್ಬಿಟ್ಟು ಎಲ್ಲರ ಕೈಲೂ ರಿಲೇಟಿವ್ಸ್ ಆಗಿರ್ಬೋದು, ಮದುವೆಗೆ ಬಂದಿರೋರು ಎಲ್ಲರೂ ಕೂಡ ಬಿಡ್ತಾರೆ. ನಾವು ಇದನ್ನು ಹಾಲು ತುಪ್ಪ ಅಂತ ಹೇಳ್ತೀವಿ, ಬೇರೆ ಕಡೆ ಎಲ್ಲ ಹೇಗೆ ಹೇಳ್ತಾರೆ ಅಂತ ಗೊತ್ತಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಹಾಲು ತುಪ್ಪ ನನ್ನ ತಂಗಿನೂ ಬಂದಿದ್ಲಲ್ವ ಅಷ್ಟೊತ್ತಿಗೆ. ಸೊ ಅವರು ಅವತ್ತೇ ಬಂದರು ಬೆಳಗ್ಗೆ. ನನಗೂ ಅನ್ನಿಸ್ತು ನಾನು ಯಾಕೆ ಎರಡು ದಿನ ಮುಂಚೆ ಹೋಗಿದ್ದೆ ಅಂತ. ನಿಜವಾಗ್ಲೂ ಅಲ್ಲಿ ಆಗಿ ಸಿಚು ಅಲ್ಲಿ ಆಗಿದ್ದು ಒಂಥರ ಅದು ಇದೆಲ್ಲ ನೋಡಿದ್ರೆ ಹಂಗೆ ಅನ್ನಿಸ್ತಿತ್ತು. ಸೊ ಯಾಕೆ ಹೋದೆ, ಅವತ್ತೇ ಹೋಗಿ ಬರ್ಬೋದಿತ್ತು. ಬಟ್ ಅವ್ರ ಕಾರಲ್ಲಿ ನಾಲ್ಕು ಜನ ಬಂದುಬಿಡ್ತಾರೆ. ಸೊ ನಮ್ಮ ಮನೆಯವರು ಕೆಲಸ ಇತ್ತು ಅಂತೇಳಿ ಬರೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಕಾರಲ್ಲಿ ಹೋಗೋಕ್ಕಾಗಲ್ಲ ಅಂತೇಳಿ ಮುಂಚೆನೇ ನನ್ನ ಮಗಳನ್ನೆಲ್ಲ ಇದು ಮಾಡೋಕ್ಕಾಗಲ್ಲ ಅಂತೇಳಿ ಹೋಗಿದ್ದೆ ಅಷ್ಟೇ. ಸೊ ಅದಾದಮೇಲೆ ನಾನು ಈ ಥರ ರೆಡಿ ಆಗಿದ್ದೆ. ಹೇಗೆ ಕಾಣಿಸ್ತಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ಬ್ಲೌಸು ನಾನು ಆನ್ಲೈನಲ್ಲಿ ತೊಗೊಂಡಿದ್ದು, ಸ್ಟಿಚ್ ಮಾಡಿಸಿದ್ದು. ಸ್ಟಿಚ್ ಮಾಡಿಸೋಕ್ಕೆ seven hundred rupees with cup ಅಂತ, ಕಪ್ಪೇನು ಇಡ್ಸಿಲ್ಲ actually, six hundred seven hundred ಕೊಟ್ಟಿದ್ದೆ. ಸರಿ ಅಂತೇಳ್ಬಿಟ್ಟು ನಾವು ನಮ್ಮ ಮಮ್ಮಿ ಎಲ್ಲ ಮಾತಾಡ್ತಾ ಕೂತ್ಕೊಂಡಿದ್ವಿ. ನಮ್ಮ ರಿಲೇಟಿವ್ಸ್ ಎಲ್ಲ ಸಿಗ್ತಾರಲ್ವ, ಸೊ ರಿಲೇಟಿವ್ಸ್ ಅಂದಮೇಲೆ ತುಂಬಾ ಎಲ್ಲರೂ ಇರ್ತಾರೆ. ಎಲ್ಲರೂ ಒಟ್ಟಿಗೆ ಕೂಡಿದಾಗ ಎಲ್ಲೆಲ್ಲಿಂದನೂ ಇರ್ತಾರೆ, ಯಾವಾಗಲೂ ಸಿಗದೇ ಇರೋರೆಲ್ಲ ಇರ್ತಾರಲ್ವ, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಅವ್ರ ಜೊತೆ ಎಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇದು ಮಾಡಿಕೊಂಡು ಇರ್ತೀವಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಎಲ್ಲರೂ ಸಿಕ್ಕಿದಾಗ. ಯಾವಾಗಲೂ ಸಿಗದೇ ಇದ್ದಾಗ ಸಿಕ್ಕಿದಾಗ ಒಂದೊಂದು ಸತಿ ಮರ್ತೋಗ್ಬಿಟ್ಟಿರುತ್ತೆ ಯಾರನ್ನಾದ್ರೂ ಮಾತಾಡ್ಸಿದ್ದು. ಅವಾಗ ಅವ್ರು ಅಂದಿರ್ತಾರೆ, ಓ ಎಷ್ಟು ಕೊಬ್ಬು ನೋಡು ಮಾತಾಡ್ಸಲ್ಲ ಅಂತೇಳಿ ರಿಲೇಟಿವ್ಸ್ಗಳು. ಎಲ್ಲರಿಗೂ ನಿಮಗೂ ಈ ಅನುಭವ ಏನಾದರೂ ಆಗಿದೆಯಾ?
ಬಂಗಾರ ಐಸ್ ಕ್ರೀಮ್ ಬೇಕಾ ನಿಂಗೆ? ಯಾವ ಐಸ್ ಕ್ರೀಮ್ ಬೇಕು? ಆ ಕಪ್ ಐಸ್ ಕ್ರೀಮ್ ಬೇಕಾ? ತರ ನಮ್ಗೆ ಬೇಡವಾ?
ನಮ್ಮ ಮಮ್ಮಿಗೆ ಹೊಸ ಮೊಬೈಲ್ ಕೊಡಿಸ್ಬಿಟ್ಟಿದ್ದೀವ. ಅವ್ರಿಗೆ ಏನೇನು ಮಾಡ್ಬೇಕು ಏನಂತ ಗೊತ್ತಾಗಲ್ಲ, ಒಂದು ವಾರ ಟ್ರೈನಿಂಗ್ ಕೊಡಬೇಕು ಅವ್ರಿಗೆ. ಸೊ ನಮ್ಮದ್ರಲ್ಲಿ ಬರೀ ಇನ್ಸ್ಟಾಗ್ರಾಮು ರೀಲ್ಸ್ ಆ ಥರ ನೋಡ್ತಿದ್ರು. ಸೊ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತೇಳಿ ಕೊಡಿಸಿದ್ದೆ. ಸೊ ಅದರಲ್ಲಿ ಫ್ಲ್ಯಾಶ್ ಲೈಟ್ ಆನ್ ಮಾಡ್ಕೊಬಿಟ್ಟಿದ್ದಾರೆ, ಇಲ್ಲ ಕ್ಯಾಮ್ರಾನ ಏನು ಆನ್ ಮಾಡಿದ್ದಾರೆ, ಸೈಡಿಗೆ ಮಾಡ್ಕೊಳ್ಳಮ್ಮ ಅಂತೇಳಿ ಇದು ಮಾಡ್ತಿದ್ದೆ. ಈ ನನ್ನ ಮಗಳು ಚಾಕ್ಲೇಟ್ ತಿಂತಿರೋದು ನೋಡಿ. ಈ ನನ್ನ ತಂಗಿ, ತಂಗಿ ಗಂಡ, ತಂಗಿ ಮಕ್ಕಳು ಸೇರ್ಕೊಂಬಿಟ್ರೆ ಇವಳನ್ನ ಹಾಳು ಮಾಡಾಕ್ತಾರೆ ಅಂತ ಹೇಳ್ಬೋದು. ಬರೀ chocolate ice cream, chocolate ice cream ಅಂತಲೇ. ಬೇಡ ಅಂದರೆ ಕಿತ್ಕೊಳ್ಳೋಕೆ ಹೋದ್ರೂ ಕೊಡಲ್ಲ, ಅಳ್ತಾ ಕುತ್ಕೊಂಡ್ಬಿಡ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಊಟಕ್ಕೆ ಹೋಗೋಣ ಅಂತ ಹೇಳಿದ್ರು. ಊಟಕ್ಕೆ ಊಟಕ್ಕೆ ಹೆಂಗೆ ಹೋಗಿದ್ವಿ ಅಂದರೆ ಬೇಜಾರಾಗ್ಬಿಡುತ್ತೆ ನಿಜವಾಗ್ಲೂ. ಯಾರಾದರೂ ಅನ್ಕೋತಾರೆ ಇವ್ರೇನು ಊಟನೇ ತಿಂದಿಲ್ವೇನೋ ಅನ್ನೋ ಥರ, because ಅಷ್ಟು ರಶ್ ಇರುತ್ತಲ್ವ. ಸೊ ಇನ್ನೂ ಎದ್ದೇ ಇರಲ್ಲ, ಆವಾಗಲೇ ಆವಾಗಲೇ ಕುತ್ಕೊಳ್ಳೋಕೆ ಇದು ಮಾಡ್ತಿದ್ರು. ಸೊ ನನಗಂತೂ ಒಂಥರ ಬೇಜಾರಾಗ್ತಿತ್ತು. ಇನ್ನೂ ಊಟ ಮಾಡ್ತಿರ್ತಾರೆ, ಅವ್ರಿಗೆ ಕಂಫರ್ಟಬಲಾಗಿ ಊಟ ಮಾಡೋದಕ್ಕೂ ಬಿಡಲ್ಲ ಜನಗಳು, ಹಿಂದೆನೇ ಹೋಗಿ ನಿಂತ್ಕೊಂಡ್ಬಿಡ್ತಾರೆ, ಒಬ್ಬೊಬ್ಬರು ಚೇರ್ನೇ ಇಟ್ಕೊಂಡ್ಬಿಡ್ತಾರೆ. ಸೊ ನಿಜವಾಗ್ಲೂ ಅಷ್ಟು ಅಷ್ಟು ಬೇಜಾರಾಗ್ಬಿಡುತ್ತೆ. ಹೆಂಗಿದ್ರು ಊಟ ಕರೆದಿರ್ತಾರೆ, ಊಟಕ್ಕೆ ಹೋಗಿರ್ತೀವಿ, ಟೈಮ್ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೊ ವೆಯ್ಟ್ ಮಾಡ್ಕೊಂಡು ಹೋಗೋಣ ಅಂತ ಅನ್ನೋದೇ ಇರಲ್ಲ, ಎಲ್ಲರೂ ಹಂಗೆ ಹೆಂಗೆ ಬೇಕು ಹಂಗೆ ಹೋಗ್ಬಿಡ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಂದು ಮತ್ತೆ ಮೇಲೆಲ್ಲ ಅಂದರೆ ಮದುವೆದೆಲ್ಲ ಆಗಿತ್ತಲ್ಲ, ಮತ್ತೆ ರಿಸೆಪ್ಷನ್ ಥರ ಒಂದು ಮಾಡ್ತಾರೆ. ಸೊ ಅದನ್ನು ಇದು ಮಾಡ್ತಾಯಿದ್ರು. ಕೇಕ್ ಕಟ್ಟಿಂಗ್ ಮಾಡಿ ಈಗ ಹುಡುಗರೆಲ್ಲ ಫ್ರೆಂಡ್ಸ್ ಎಲ್ಲ ಇದ್ರಲ್ಲ ಅವ್ರುಗಳೆಲ್ಲ ಇದು ಮಾಡಿ, ಅಲ್ಲೊಬ್ಬ ಹುಡುಗ, ಅವ್ರು ಯಾರ ಕಡೆಯವ್ರು ಅಂತ ಗೊತ್ತಿಲ್ಲ, ಡ್ಯಾನ್ಸ್ ಅಂದರೆ ಡ್ಯಾನ್ಸು ಮಾತ್ರ ಚೆನ್ನಾಗಿ ಮಾಡ್ತಿದ್ದ ಹುಡುಗ ಹೇಳ್ಬೇಕಂದ್ರೆ. ಬಟ್ ಅದು ಸಾಂಗ್ಸ್ ಎಲ್ಲ ನಾವು ಹಾಕೋಕ್ಕಾಗಲ್ಲ, ಸಾಂಗ್ಸ್ ಹಾಕಿದ್ರೆ ಕಾಪಿರೈಟ್ ಬರುತ್ತಲ್ವ, ಸೊ ಸಾಂಗ್ ಹಾಕೋಂಗಿಲ್ಲ. ಕಾಪಿರೈಟ್ ಬಂದರೆ ಆಮೇಲೆ ನಾವು ವೀಡಿಯೋ ಮಾಡಿದ್ದು ಏನೂ ಇದಿರಲ್ಲ. ಸೊ ಈ ಡ್ರೆಸ್ಸು, ಈ ಥೀಮ್ದು ಡ್ರೆಸ್ಸು ಕೂಡ ಚೆನ್ನಾಗಿತ್ತು. ಸೊ ಇದಕ್ಕೂ ರಿಸೆಪ್ಷನ್ ಅಂತ ಹೇಳ್ತೀವಿ ನಾವು. ಬಟ್ ಎಸ್ಟರ್ಡೇ ನೈಟ್ ಆಗಿದ್ದು ಹಿಂದಿನ ದಿನ ಆಗಿದ್ದೂ ರಿಸೆಪ್ಷನ್ ಅಂತ ಹೇಳ್ತೀವಿ. ಮುಹೂರ್ತ ಆದಮೇಲೆ ಹಿಂಗೊಂದು ಸರಿ ಯಾರಾದರೂ ಪ್ರೆಸೆಂಟೇಷನ್ ಕೊಡೋರು ಮಾಡಿಲ್ಲ ಅಂದಾಗ ಅವ್ರುಗಳಿಗೆ ಹೆಲ್ಪ್ ಆಗಲಿ ಅಂತ ಹೇಳಿಬಿಟ್ಟು ಸೊ ಈ ಥರ ಮತ್ತೆ ರಿಸೆಪ್ಷನ್ ಮಾಡ್ತಾರೆ. ಆವಾಗ ಅಲ್ಲಿ ಕೊಟ್ಬಿಟ್ಟು ಊಟ ಮಾಡ್ಕೊಂಬಂದವ್ರು ಕೊಟ್ಟು ಹೋಗ್ತಾರೆ, ಇಲ್ಲ ಊಟಕ್ಕಿಂತ ಮುಂಚೆ ಬಂದು ಕೊಟ್ಟು ಹೋಗೋರು ಕೊಟ್ಟು ಹೋಗ್ತಾರೆ. ಇವ್ರದ್ದೆಲ್ಲ ಒಂದು ಗ್ಯಾಂಗ್ ಆಗ್ಬಿಟ್ಟಿತ್ತು ಆಯಿತಾ. ನನಗೆ ಹೆಲ್ಪ್ ಮಾಡ್ತೀನಿ ಫೋಟೋ ತೆಗಿಯೋಕ್ಕೆ ಅಂತ ಹೇಳ್ಬಿಟ್ಟು ಫೋಟೋ ತೆಗಿಯೋಕ್ಕೆ ಬಿಡ್ತಾ ಇರಲಿಲ್ಲ, ನನ್ನ ಜೊತೆನೂ ಬರ್ತಾಯಿರಲಿಲ್ಲ, ಅವ್ರದ್ದೇ ಅವ್ರದ್ದು ಲೋಕದಲ್ಲಿದ್ದರು ಅವರು. ಸೊ ಅದಾದಮೇಲೆ ನಮ್ಮಮ್ಮವರು ಸ್ವಲ್ಪ ಮನೆಗೆ ಹೋಗಿದ್ರು. ನಮ್ಮ ಮನೆಗೆ ಸ್ವಲ್ಪ ಐಟಮ್ಸ್ ಕೊಡೋದೆಲ್ಲ, ಕಾರೆಲ್ಲ ಬಂದಿತ್ತಲ್ಲ, ಇನ್ನು ನಮ್ಮ ಮನೆಗೆ ಬೇಕಾಗುತ್ತೆ ಮತ್ತು ಅವ್ರ ಮನೆಗೆಲ್ಲ ಬೇಕಾಗಿರೋಂಥ ಐಟಮ್ಸ್ಗಳು ಎಲ್ಲ ತೊಗೊಂಬರೋಕ್ಕೆ ಅಂತೇಳಿ ಊರಿಗೋಗಿ ಅವ್ರಿಗೆ ಊರಿಗೆ ಹೋಗಿ ಬಂದರು. ಅಲ್ಲಿವರೆಗೂ ನಾನು ನನ್ನ ಮಗಳು ಇಬ್ಬರೇ ಇದ್ವಿ. ಸೊ ಊರಿಗೆಲ್ಲ ಇದು ಮಾಡಿಕೊಂಡು ಅಲ್ಲಿಗೆ ಹೋಗಿ ಅಲ್ಲಿಗೆ ಲಗೇಜೆಲ್ಲ ಇಳಿಸಿ ಆಮೇಲೆ ಹೊರಡೋಕ್ಕೆ ಅಂತ ಹೊರಡ್ತಿದ್ದಾರೆ. ಅವ್ರು ಹಾಕಿರೋ ಸಾಂಗು ಆಚೆವರೆಗೂ ಕೂಡ ಕೇಳಿಸ್ತಾ ಇತ್ತು. ಸೊ ಹಾಗಾಗಿ ಇದನ್ನು ಕೂಡ ಮ್ಯೂಟ್ ಮಾಡಿದ್ದೀನಿ. ಇಲ್ಲಿ ಚೆನ್ನಾಗಿತ್ತು ಕನ್ವರ್ಸೇಷನ್ ಮಾತಾಡೋದು. ಅವರು ನಾನು ಹೋಗ್ತೀನಿ ಅಂತ ಹೇಳ್ತಿದ್ರು, ಇವಳು ಇಲ್ಲ ಬೇಡ ಅಂತೆಲ್ಲ ಏನೇನೋ ಗಲಾಟೆ ಎಲ್ಲ ಮಾಡ್ತಿದ್ಲು. ಬಟ್ ಆ ಸಾಂಗ್ ಇದಕ್ಕೆ ಕೇಳಿಸ್ಕೊಂಡ್ರೆ ಇದಾಗತ್ತಲ್ವ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಸರಿ ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಬಂದ್ವಿ. ಇಲ್ಲಿ ಡ್ಯಾನ್ಸ್ ಅಂದರೆ ಡ್ಯಾನ್ಸು, ಈ ಹುಡ್ಗ ಹುಡುಗಿರ ಮಧ್ಯೆನೂ ಹೋಗಿ ಕುಣಿದಿದ್ದಾನೆ ಗೊತ್ತಾ. ಸೊ ಎಲ್ಲ ಏನು ಅನ್ಕೋತಾರೆ ಏನು ಅನ್ನೋ ಇದೇ ಇರಲಿಲ್ಲ. ಬಟ್ ಇವಾಗೆಲ್ಲ ಹಿಂಗೆ ಡ್ಯಾನ್ಸ್ ಮಾಡ್ತಾರೆ. ನಾವು ಚಿಕ್ಕ ಮಕ್ಳಿದ್ದಾಗ ಈ ಥರ ಏನಾರು ಮಾಡಿಬಿಟ್ಟಿದ್ರೆ ಅಷ್ಟೇ ನಮ್ಮ ಕತೆ ಮುಗಿಸ್ಬಿಡ್ತಿದ್ರು ಅನ್ಸುತ್ತೆ. ಇವಾಗೆಲ್ಲ ಸುಮ್ಮನೆ ಇರ್ತಾರೆ.
ಆವಾಗೆಲ್ಲ ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ತುಂಬಾ ಒಂಥರ ಇದು ಮಾಡೋರು. ಇವಾಗೆಲ್ಲ ಓಕೆ, ಕಾಲಕ್ಕೆ ತಕ್ಕಂತೆ ಬದಲಾಗಬೇಕು ಅಂತಾರಲ್ಲ, ಹಂಗೆ ಬದಲಾಗ್ಬಿಟ್ಟಿದ್ದಾರೆ, ಎಲ್ಲರನ್ನೂ ಅಪ್ಡೇಟ್ ಆಗಿಬಿಟ್ಟಿದ್ದಾರೆ. ಸರಿ ಅಂತೇಳಿ ಕುಣಿದ್ರು ಕುಣಿದ್ರು ಕುಣಿದ್ರು. ಇವರಂತೂ ನೋಡಿ, ಹುಡುಗಿ ಮದುವೆ ಹುಡುಗಿ ಅಂದ್ಕೊಂಬಿಡಿ, ಮದುವೆ ಹುಡುಗಿ ತಂಗಿ ಇವಳು, ಇಬ್ಬರು ಒಂದೇ ಥರ ಇದ್ದಾರೆ, ಟ್ವಿನ್ಸು. ಸೊ ಸಾಂಗ್ ಇರೋದ್ರಿಂದ ಸಾಂಗ್ನ ಎಲ್ಲ ಅನ್ಕಟ್ ಮಾಡೋಕ್ಕಾಗಲ್ಲ, ಹಂಗೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಅಷ್ಟೇ. ಕುಣಿದ್ರು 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 ಒಂದು ಹೆಚ್ಚು ಕಮ್ಮಿ ಒಂದು ಮೂರು ಗಂಟೆ ಟೈಮ್ ಕುಣಿದಿದ್ದಾರೆ. ಆ ಹುಡ್ಗನ ಆ ಕಡೆ ಹೋಗಿ ಕುಣಿಯೋ ಅಂದರೆ ಅವ್ರ ಮಧ್ಯದಲ್ಲೇ ಹೋಗಿ ಕುಣಿಯೋದು. ಮತ್ತು ಈ ವೈಟ್ ಸ್ಯಾರಿ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜೆಲ್ಲ ಇದೆ ಆ್ಯಕ್ಚುಲಿ. ಆ ಹುಡುಗಿ ಅಂತೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಯಾರಿದ್ದಾರೆ ಯಾರು ಏನು ಅಂತ ನೋಡ್ದೇ ಮೀನ್ಸ್ ಆ ಥರ ಇರಬೇಕು. ಅಯ್ಯೋ ಅವ್ರು ನೋಡ್ತಾರೆ, ಅವ್ರು ಇದು ಮಾಡ್ಕೋತಾರೆ, ನಾವು ಯಾಕೆ ಮಾಡಬೇಕು ಅಂತ ನಾವು ಅನ್ಕೋತಿದ್ವಿ, ನಾವು ಇವಾಗಲೂ ಅನ್ಕೋತೀವಿ. ಸೊ ಯಾರಾದರೂ ಏನಾದರೂ ಅಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಖುಷಿಯಾಗಿರಬೇಕು, ನಾವು ಬಿಂದಾಸಾಗಿರ್ಬೇಕಂದ್ರೆ ಏನಾದರೂ ಮಾಡ್ಬೋದು. ಸೊ ಅದು ಒಳ್ಳೆತನದಿಂದ ಅಷ್ಟೇ. ಸೊ ನೋಡಿ ಕುಣಿತಾನೇ ಇದ್ದಾರೆ ಇನ್ನೂ. ಸೊ ನಮ್ಮಮ್ಮ ಹೋಗಿದ್ರಲ್ಲ, ನನ್ನ ಮಗಳು ಕೂಡ ಮಲ್ಕೊಂಬಿಟ್ಟಿದ್ಲು ನನ್ನ ಬೆನ್ನ ಮೇಲೆ. ಅಲ್ಲೇ ಒಂದು ಚೇರ್ ಹಾಕೊಂಬಿಟ್ಟಿದ್ದೆ ವೀಡಿಯೋ ಮಾಡೋಕ್ಕೆ ಅಂಥೇಳಿ. ಸೊ ಡ್ಯಾನ್ಸ್ ಮಾಡ್ತಿದ್ದಾರಲ್ಲ, ಮಾಡ್ಕೊಳ್ಳಿ, ನಾವು ಎಂಜಾಯ್ ಮಾಡೋಣ. ಮತ್ತು ಇವರು ಶಾಸ್ತ್ರಗಳೆಲ್ಲ ಸ್ವಲ್ಪ ಏನೇನೋ ಬಾಕಿ ಇತ್ತು, ಅದನ್ನೆಲ್ಲ ಕೂಡ ಮಾಡ್ಕೋತಾಯಿದ್ರು. ಸೊ ಇರುತ್ತಲ್ವ ಮನೆಗೆ ಕಳಿಸ್ಬೇಕಾದ್ರೆ ಮಗಳನ್ನ ಸ್ವಲ್ಪ ಅದು ಇದು ಏನೇನೋ ಅದನ್ನು ಮಾಡ್ತಾಯಿದ್ರು. ಸರಿ ಅಂತೇಳ್ಬಿಟ್ಟು ನಾನು ಅಲ್ಲೇ ಸುಮ್ಮನೆ ಕೂತಿದ್ದೆ. ಬಟ್ ನಾನು ಏನಕ್ಕೂ ಹೋಗೋಕ್ಕಾಗ್ತಿರ್ಲಿಲ್ಲ, because ಅಂದ್ಕೊಂಡಿರ್ತಾರೆ ಇವರೇನು ಹೆಲ್ಪ್ ಮಾಡಲ್ಲ ಹಂಗೆ ಹಿಂಗೆ ಅಂತೇಳಿ. ನನ್ನ ಮಗಳನ್ನ ಬಿಟ್ಟು ಹೋಗೋಕ್ಕೂ ಆಗಲ್ಲ, ಈ ಕಡೆ ಇರೋಕ್ಕೂ ಆಗಲ್ಲ ಏನಾದರೂ ಬಿಟ್ಟು. ಏಕೆಂದರೆ ಬ್ರೆಸ್ಟ್ ಫೀಡ್ ಸ್ಟಾಪ್ ಮಾಡಿಲ್ಲ ಅಂದರೆ ಮಕ್ಕಳು ಗೊತ್ತಲ್ವ ನಿಮಗೆ, ಹಂಗಂಗೆ ಇಟ್ಕೊಂಬಿಟ್ಟಿರ್ತಾರೆ. ಆ ಜೊತೆಲೇ ಇರಬೇಕು, ಮಾಡಬೇಕು. ಸ್ವಲ್ಪ ಹೊತ್ತು ಕಾಣಲಿಲ್ಲ ಅಂದ್ರೂ ಚಿಕ್ಕ ಮಕ್ಕಳಂದರೆ ಒನ್ ಟೂ ತ್ರೀ ಇಯರ್ಸ್ ಆಗಿಬಿಟ್ರೆ ಸೊ ಹೆಂಗೋ ಅವ್ರ ಪಾಡಿಗೆ ಅವ್ರು ಆಡ್ಕೊಂಡಿರ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಮಡ್ಲಕ್ಕಿ ಕೊಡ್ತಾ ಇದ್ದಾರೆ ಹುಡ್ಗನ ಮನೆಗೆ ಹೋಗೋದಕ್ಕೆ ಅಂತ ಹೇಳಿ. ಇಲ್ಲೂ ಕೂಡ ಒಂದು ಟೈಮಿಂಗ್ ಅಂತ ಇರುತ್ತೆ ಹುಡ್ಗನ ಮನೆಗೆ ಹೋಗೋದು. ಆ ಟೈಮಿಂಗಿಗೆ ಇದು ಮಾಡ್ಬೇಕು, ಅಲ್ಲಿ ಹೋಗೋಕ್ಕಾಗಲಿಲ್ಲ ಅಂದರೆ ಇಲ್ಲಿ ಸ್ವಲ್ಪ ಎಲ್ಲ ಶಾಸ್ತ್ರಗಳನ್ನ ಮಾಡ್ಕೋತಾರೆ. ಏನಂದರೆ ಖುಷಿಯಾಗಿರುತ್ತೆ ಒಂದು ಮನೆ, ಒಂದು ಎರಡು ಮೂರು ಒಂದು ವಾರದಿಂದ ಅಂದ್ಕೊಳ್ಳಿ ಮದುವೆ ಮನೆ ಜಗಮಗ ಅಂತಿರುತ್ತೆ. ಬಟ್ ಅವತ್ತಿನ ದಿನ ಕಳಿಸ್ಕೊಡ್ಬೇಕು ಅನ್ನೋ ಟೈಮಲ್ಲಿ ಎಲ್ಲರ ಕಣ್ಣಲ್ಲೂ ಕಣ್ಣೀರು ತುಂಬ್ಕೊಂಬಿಡುತ್ತೆ. ಎಷ್ಟು ಬೇಜಾರಾಗುತ್ತಲ್ವ ಅವತ್ತಿನ ದಿನ. ಆದರೆ ಅವತ್ತಿನ ದಿನ ಬರೋ ಅಳು ನಮಗೆ ಇನ್ಯಾವತ್ತೂ ಬರಲ್ಲ. ಹೇಳಬೇಕಂದ್ರೆ ಆ ಫೀಲಿಂಗೇ ಹಂಗಿದೆಯೇನೋ, ಇಲ್ಲ ಆ ದೇವರೇ ಆ ಟೈಮ್ನ ಹಂಗೆ ಮಾಡಿರೋದೋ ಏನೋ ಗೊತ್ತಿಲ್ಲ. ತುಂಬಾ ನಾವು ಅಳಬಾರ್ದು ಅಳಬಾರ್ದು ಅಂತ ಅಂದ್ಕೊಂಡು ಯಾರೇ ಹತ್ತು ಕಿಲೋಮೀಟ್ರ್ ಇರಲಿ, ಐದು ಕಿಲೋಮೀಟ್ರ್ ಇರಲಿ, ನಮ್ಮ ಕಣ್ಣು ಮುಂದೆನೇ ಇರಲಿ, ಬಟ್ ಅವತ್ತಿನ ದಿನ ನಮಗೆ ಕಣ್ಣೀರನ್ನ ತಡೆಯೋಕ್ಕಾಗಲ್ಲ, ಕಣ್ಣೀರನ್ನ ಸ್ಟಾಪ್ ಮಾಡೋದಕ್ಕಾಗೋದಿಲ್ಲ ಯಾರ ಕೈಯಿಂದನೂ. ಎಷ್ಟೇ ಪ್ರೀತಿ ಕೊಡಲಿ ಗಂಡ, ಎಷ್ಟೇ ಇದು ಮಾಡಿರಲಿ, ಅವತ್ತಿನ ದಿನ ಮನೆ ಬಿಟ್ಟು ಹೋಗ್ತಿದ್ದೀವಿ ಅಮ್ಮನ ಮನೇನ ಅಂತ ಅಂದರೆ ತುಂಬಾ ಬೇಜಾರಾಗುತ್ತೆ. ನಮ್ಮ ಮಾವ ಇದ್ದಾರಲ್ವ, ಇವ್ರ ಅಪ್ಪ, ಹುಡುಗಿ ಅಪ್ಪ, ಮದುವೆ ಹುಡುಗಿ ಅಪ್ಪ, ನನ್ನ ಮದುವೆ ಮಾಡಿಕೊಟ್ಟಾಗ ಎಷ್ಟು ಅಳ್ತಿದ್ದ ಅಂದರೆ, ಆ್ಯಕ್ಚುಲಿ ನನ್ನನ್ನು ಸಾಕಿ ಬೆಳೆಸ್ತವನೇ ಅವನು ಅಂತ ಹೇಳ್ಬೋದು. ಈಗ ಅವನು ಇವನು ಅಂತಲೇ ನಾವು ಆ್ಯಕ್ಚುಲಿ ಚಿಕ್ಕ ಮಕ್ಕಳಿಂದ ಒಂದಾಡ್ಕೊಂಡು ಬೆಳೆದಿದ್ದು ಒಟ್ಟಿಗೆ. ಅವ್ರ ಮನೇಲೇ ನಾನು ಬೆಳೆದಿದ್ದು ಆ್ಯಕ್ಚುಲಿ, ನಮ್ಮ ಮಾವದಿರ ಮನೇಲಿ, ಅಜ್ಜಿ ಮನೇಲಿ. ಸೊ ಅವನು ಎಷ್ಟು ಅತ್ತಿದ್ದ ಅಂದರೆ ತುಂಬಾ ಅತ್ತಿದ್ದ. ಇವಾಗಲೇ ಅವನು ನನ್ನ ಆ್ಯಕ್ಚುಲಿ ಅತ್ತಿದ್ದು ನಾನು ಅಂದ್ಕೊಂಡಿದ್ದೆ ತುಂಬ ಅಳ್ತಾನೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲ ನಾರ್ಮಲಾಗಿ ಹತ್ಕೊಂಡ ಫೀಲಿಂಗ್ ಇದ್ದೇ ಇರುತ್ತೆ, ತೋರಿಸ್ಕೊಂಡು ಅಳೋದು ಒಬ್ರು ಇರ್ತಾರೆ, ತೋರಿಸ್ಕೊಳ್ದೆ ಅಳೋರು ಇರ್ತಾರೆ, ಆ ಥರ ಫೀಲಿಂಗ್ಸ್ ಎಲ್ಲ ಇದ್ದೇ ಇರುತ್ತೆ. ಸೊ ಮತ್ತೆ ಗಾಡಿಗೆಲ್ಲ ಪೂಜೆ ಮಾಡಿಕೊಂಡು ಹೊರಡೋ ಹೊರಡೋಕೆ ರೆಡಿ ಆಗ್ತಿದ್ದಾರೆ.
ಸೊ ಅವತ್ತಿನ ದಿನನ ತಾಯಿ ಮನೆ ಎಷ್ಟೇ ಮರೆತ್ರೂ ಅವತ್ತಿನ ದಿನ ಮರೆಯೋಕ್ಕಾಗ್ದಿರೋಂಥ ಅಳು, ಮರೆಯೋಕ್ಕಾಗ್ದಿರೋಂಥ ನೋವಿರುತ್ತೆ. ಸೊ ಎಷ್ಟೇ ಖುಷಿಯಾಗಿರಲಿ, ಅವ್ರ ಮನೇಲಿ ಹೆಂಗೆ ನೋಡ್ಕೊಳ್ಳಿ, ಎಷ್ಟೇ ಹುಡುಗ ಪ್ರೀತಿ ಮಾಡೋನಾಗಲಿ ಏನೇ ಆಗಲಿ, ಅವತ್ತಿನ ದಿನ ಕಣ್ಣೀರು ಬಂದೇ ಬರುತ್ತೆ. ಸರಿ ಅಂತೇಳ್ಬಿಟ್ಟು ಅವರು ಎಲ್ಲ ಹೊರಟರು. ನಾವು ಕೂಡ ಈ ಕಡೆ ಆ ಮನೆಗೆ ಮಗ್ಗೆ ಹತ್ರಕ್ಕೆ ಒಂದು ಬಸ್ ಬರುತ್ತೆ, ಆ ಬಸ್ ಮಾಡಿದರು ಅವರು ಆ್ಯಕ್ಚುಲಿ, ಅಲ್ಲಿ ಇಳ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಹೊರಟಿದ್ವಿ. ರೇವಂತ್ ನೋಡಿ ಅಲ್ಲಿ ಮುಂದೆ ಹೋಗಿದ್ದಾನೆ. ಇಲ್ಲೂ ಮಕ್ಕಳು ಡ್ಯಾನ್ಸ್ ಆಯಿತಾ, ಸಾಂಗ್ ಹಾಕ್ಕೊಂಡ್ರು. ಇಲ್ಲಿ ನಾವೆಲ್ಲ ಮಾತಾಡ್ತಿದ್ವಿ ರಿಲೇಟಿವ್ಸ್ ಎಲ್ಲ ಸ್ವಲ್ಪ ಜನ. ಆ ಮಕ್ಕಳು ಸಾಂಗಿಗೋಸ್ಕರ ಆ ಡ್ಯಾನ್ಸ್ ಮಾಡೋದಕ್ಕೋಸ್ಕರ ವಾಯ್ಸ್ನು ಕೂಡ ಇದು ಮಾಡೋಕ್ಕಾಗಲಿಲ್ಲ. ನನ್ನ ಅಮ್ಮನ ಹತ್ರ ಮಗಳು ಬಿಟ್ಬಿಟ್ಟು ಹಿಂದೆ ಬಂದು ಕೂತ್ಕೊಂಡಿದ್ದೆ. ಸೊ ಅವಳು ಅಮ್ಮ ಅಮ್ಮ ಅಂತ ಹುಡ್ಕೊಂಡು ಅವ್ರವ್ರ ಹತ್ರ ಎಲ್ಲ ಹೋಗ್ತಿದ್ದಾಳೆ. ಸೊ ಇವರೆಲ್ಲ ನನಗೆ ತುಂಬ ಅಂದರೆ ಒಂದು ಫಿಫ್ಟೀನ್ ಇಯರ್ಸ್ವರೆಗೂ ಎಲ್ಲರೂ ಚೆನ್ನಾಗಿ ಗೊತ್ತಿರೋರೆ. ಸೊ ಇಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಯಾವ್ಯಾವ ಡ್ಯಾನ್ಸ್ ಮಾಡಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ಹುಡುಗಿರು. ತುಂಬ ಚೆನ್ನಾಗಿತ್ತು, ಒಂಥರ ಮದುವೆ ನೆನಪು ಅಂತ ಹೇಳ್ಬೋದು. ಇಲ್ಲಿಂದ ಮನೆಗೆ ಹೊರಡ್ತೀವಿ, ಆಮೇಲೆ ಬ್ಯಾಂಗ್ಳೂರ್ಗೆ ಹೊರಡ್ಬೇಕು. ಯಾವಾಗ ಹೊರಡ್ತೀವಿ ಅಂತ ಗೊತ್ತಿಲ್ಲ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. Love you all, bye, take care.